Hi friends, welcome to our art village life YouTube channel. ಇದು ನಮ್ಮ Monday vlog. ನಾನಿವತ್ತು ನಮ್ಮದು ನಮ್ಮ ವ್ಲಾಗ್ನ ಒಂದು ಹನ್ನೊಂದು ಗಂಟೆಯಿಂದ ಎಲ್ಲ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏಕೆಂದರೆ ಇವತ್ತು ಬೆಳಗ್ಗೆಯಿಂದನೇ ಗದ್ದೆ ಎಲ್ಲ ಕಟ್ಟಿ ಬಂದ್ವಿ. ಅಲ್ಲಿಂದ ಅಡಿಕೆ ತೋಟದ ಹತ್ರ ಬಂದ್ವಿ. ಅಲ್ಲಿ ಸ್ವಲ್ಪ ಅಡಿಕೆಗಳಿಗೆ ನೀರು ಬಿಡೋಣ ಅಂತ. ಏಕೆಂದರೆ ಚರಂಡಿ ಓಡಿಸಿದ ಮೇಲೆ ನಾವು ಅಡಿಕೆ ಗಿಡಗಳಿಗೆ ನೀರೇ ಬಿಟ್ಟಿರಲಿಲ್ಲ. ಇನ್ನು ತುಂಬ ಡ್ರೈ ಆಗಿಬಿಟ್ಟಿತ್ತು ನೆಲ ಎಲ್ಲ. ಹಾಗಾಗಿ ಪೈಪ್ ಲೈನ್ ಎಲ್ಲ ನೀಟಾಗಿ ಜೋಡಿಸಿರಲಿಲ್ಲ. ನೀಟಾಗಿ ಅದೆಲ್ಲ ಪೈಪ್ ಲೈನ್ನ ಮಾಡಿಬಿಟ್ಟು ನೀರು ಬಿಡೋಣ ಅಂತ ಅಲ್ಲಿಗೆ ಹೋಗಿದ್ವಿ. ಇನ್ನು ಕರೆಂಟು ಸಹ ಅಷ್ಟೊತ್ತಿಗೆ ಬಂದಿತ್ತು, ಬಾಯಿ ಬಾವಿ ಪವರ್ ಲೈನ್ ಹನ್ನೊಂದು ಗಂಟೆಗೆಲ್ಲ. ಹಾಗಾಗಿ ಅಲ್ಲಿ ನೀಟಾಗೆಲ್ಲ ಪೈಪ್ ಲೈನ್ನ ಮಾಡಿ ಮಾಡಿದ್ವಿ. ಇವಾಗ ನಾನು ನಮ್ದು ಇವತ್ತು ಏನು ಹೇಳಬೇಕು ಅಂತ ಹೊರಟಿದ್ದೀನಿ ಅಂದರೆ, ನಮ್ಮದು ಏನು ಅಡಿಕೆದು ಎಲ್ಲ ಫುಲ್ ಕಟಾವು ಆಯ್ತಲ್ವ, ಅದರದ್ದು ಎಷ್ಟು ಇನ್ಕಮ್ ಬಂತು ಅದನ್ನು ಸ್ವಲ್ಪ ತಿಳಿಸೋಣ ಅಂತ ಅಷ್ಟೇ. ಇನ್ನು ಈ ಪೈಪ್ಲೈನ್ ನಾವು ಯಾವ ಥರ ಮಾಡಿದ್ದೀವಿ ಅಂತ ಫಸ್ಟ್ ಹೇಳಬೇಕು ಅಂದರೆ, ಫುಲ್ ನೀಟಾಗಿ ಪ್ರತಿಯೊಂದು ಗಿಡಗಳಿಗೂ ಚಿಕ್ಕ ಚಿಕ್ಕ ಚಿಕ್ಕದಾಗಿ ಅಂದರೆ ಡ್ರಾಪ್ ಡ್ರಾಪ್ ನೀರು ಹೋಗೋ ಥರ ಮಾಡಿದ್ದೀವಿ. ನೆಕ್ಸ್ಟ್ ಫುಲ್ ಗಿಡ ಹೊಲಕ್ಕೆಲ್ಲ ಬೀಳಲ್ಲ, ನೆಕ್ಸ್ಟ್ ಬೇರು ಸುತ್ತ ಮಾತ್ರ, ಅಂದರೆ ಏನು ಅಡಿಕೆ ಗಿಡ ಇದೆ ಅದರದ್ದೊಂದು ಅಡಿ ಸುತ್ತ ಮಾತ್ರ ಬಿಡೋ ಥರ ಮಾಡ್ಕೊಂಡಿರೋದು. ಇನ್ನು ಈ ಥರ ಫುಲ್ ಲೈನ್ನ ಹಾಕಿದ್ದೀವಿ. ನಮಗೆ ಬೇಡ ಅಂದರೆ ಯಾವ ಲೈನಿಗೆ ನೀರು ಬೇಡ ಅದಕ್ಕೆ ಆಫ್ ಮಾಡ್ಬೋದು, ಯಾವ ಲೈನಿಗೆ ಬೇಕು ಅದನ್ನು ಆನ್ ಮಾಡ್ಬೋದು. ಆ ಥರ ಇವಾಗೆಲ್ಲ ನಿಜವಾಗ್ಲೂ ಯಾವ್ಯಾವ ಥರ ಟೆಕ್ನಿಕ್ ಬಂದಿದೆ ಅಂದರೆ, ಅಗ್ರಿಕಲ್ಚರಲ್ಲಿ ಇನ್ವೆನ್ಷನ್ ಯಾವ್ಯಾವ ಥರ ಆಗಿದೆ ಅಂತ ನೋಡಿದ್ರೇ ಆಶ್ಚರ್ಯ ಆಗುತ್ತೆ. ನಮಗೆ ಯಾವ ಥರ ನಮ್ಮ ಮನಸ್ಸಲ್ಲಿ ಯಾವ ಥರ ಎಕ್ಸ್ಪೆಕ್ಟೇಷನ್ ಇರುತ್ತೆ ಆ ಥರ ಏನು ಪೈಪ್ಗಳಾಗಿರ್ಬೋದು, ಯಾವುದೋ ಒಂದು ಮೆಟೀರಿಯಲ್ಸ್ ಆಗಿರ್ಬೋದು ಸಿಗುತ್ತೆ ಅಂತಲೇ ಹೇಳ್ಬೋದು. ನಮಗೆ ಯಾವ ಥರ ಬೇಕೋ ಆ ಥರ ನಾವು ಮಾಡ್ಕೋಬೋದು, ಅದು ಅಷ್ಟು ಸಿಗುತ್ತೆ. ಇನ್ನು ಅದಕ್ಕೆ ಜಾಯಿಂಟ್ಸ್ ಆಗಿರ್ಬೋದು, ಅದಕ್ಕೊಂದು ವಾಲ್ ಆಗಿರ್ಬೋದು, ಅಂದರೆ ಗೇಟ್ ವಾಲ್ ಯಾವ ಕಡೆ ನೀರು ಹೋಗಬೇಕು ಬೇಡ ಅದೆಲ್ಲನೂ ಅಷ್ಟೇ ನಮಗೆ ಯಾವ ಥರ ಬೇಕೋ ಆ ಥರ ಸಿಗುತ್ತೆ ಇವಾಗ. ಅದೊಂಥರ ನನಗೆ ಆಶ್ಚರ್ಯ ಅನಿಸುತ್ತೆ. ಅದೆಲ್ಲ ತಗೊಂಡು ಬಂದು ಆ ಡ್ರಾ ಏನು ಡ್ರಾಪ್ ಮಾಡ್ತೀವಿ, ಅದು ಡ್ರಿಪ್ ಮಾಡ್ತೀವಲ್ವ ಅಡಿಕೆಗೆ, ಅದೇನೇ ಎಷ್ಟು ಥರದ್ದಿದೆ, ಒಂದು ಎಷ್ಟು ಥರದ್ದಿದೆ ಅಂತಲೇ ಹೇಳೋಕ್ಕಾಗಲ್ಲ. ನಾವೇ ಒಂದು ನಾಲ್ಕೈದು ಥರದ್ದು ಹಾಕಿದ್ದೀವಿ. ಈಗ ಅಂದರೆ ಕೆಳಗಡೆ ಅಡಿಕೆಗೆ ಒಂದು ಬೇರೆ ಥರ, ಮತ್ತು ಮೇಲೆ ಅಡಿಕೆಗೆ ಬೇರೆ ಥರ, ಇದಕ್ಕೆ ಸ್ವಲ್ಪ ಜಾಸ್ತಿ ನೀರು ಹೋಗೋ ಥರ, ಅದಕ್ಕೆ ಸ್ವಲ್ಪ ಕಡಿಮೆ ನೀರು ಹೋಗೋ ಥರ, ಆ ಥರ ಅದೆಲ್ಲ ನೋಡ್ತಾ ಇದ್ದರೆ ನನಗೇ ಆಶ್ಚರ್ಯ ಆಗುತ್ತೆ, ಎಷ್ಟೊಂದೆಲ್ಲ ಇನ್ವೆನ್ಷನ್ ಆಗಿದೆ ಅಲ್ವಾ ನಮ್ಮದು ಅಗ್ರಿಕಲ್ಚರಲ್ಲೂ ಅಂತ ಅನಿಸುತ್ತೆ. ಇನ್ನು ಅಡಿಕೆ ಸ್ವಲ್ಪ ದೊಡ್ಡ ಅಡಿಕೆಗೆ ಜಾಸ್ತಿ ನೀರು ಬೇಕು, ಅದಕ್ಕೆ ಯಾವ ಥರ ಡ್ರಿ ಅದೇನು ಡ್ರಿಪ್ ಹಾಕ್ತಾರೆ, ಮತ್ತು ಸ ಚಿಕ್ಕ ಅಡಿಕೆಗೆ ಸ್ವಲ್ಪ ಕಡಿಮೆ ನೀರು ಅವಶ್ಯಕತೆ ಇರುತ್ತೆ, ಅದಕ್ಕೆ ಯಾವ ಥರ ಹಾಕ್ತಾರೆ ಅನ್ನೋ ಥರ ಪ್ರತಿಯೊಂದೂ ನಮಗೇನು ಅವಶ್ಯಕತೆ ಇದೆ ಅದಕ್ಕೆ ತಕ್ಕ ಹಾಗೆಯೇ ಅಲ್ಲಿಯೂ ಸಹ ನಮಗೇನು ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಮ್ಮದು ಅಡಿಕೆಯಲ್ಲಿ ನಾವು ಸುಮ್ಮನೆ ಹಾಗೆ ಕ್ಯಾಲ್ಕುಲೇಷನ್ ಮಾಡಿರೋ ಥರ ಒಂದು ಆವ್ರೇಜ್ ಒಂದು ಗಿಡಕ್ಕೆ ಎಷ್ಟು ಖರ್ಚು ಬರುತ್ತೆ ಮತ್ತು ಆ ಒಂದು ಗಿಡದಿಂದ ಎಷ್ಟು ಇನ್ಕಮ್ ಇದೆ ಅಂತ ಹೇಳೋದಾದರೆ, ಒಂದು ಗಿಡಕ್ಕೆ ಒಂದು ನೂರು ರೂಪಾಯಿ ಖರ್ಚು ಬರುತ್ತೆ.
ಅವರೇಜ್ ಅಂದರೆ ಒಂದು ವರ್ಷಕ್ಕೆ. ಇನ್ನು ಒಂದು ಗಿಡದಿಂದ ಒಂದು ಫೈವ್ ಹಂಡ್ರೆಡ್ ರುಪೀಸ್ ಇನ್ಕಮ್ ಇದೆ ಅಂತಲೇ ಹೇಳ್ಬೋದು. ನಮ್ಮದು ಈ ಸಲ ಅಷ್ಟಾಯಿತು. ಅಂದರೆ ಬೆ ಸ್ವಲ್ಪ ಜಾಸ್ತಿ ಫಸಲು ಬಿಡೋರ್ದು ಜಾಸ್ತಿ ಸಿಗುತ್ತೆ, ಸ್ವಲ್ಪ ಕಡಿಮೆ ಇರೋರ್ದು ಕಡಿಮೆ ಸಿಗುತ್ತೆ. ಇನ್ನು ನಾನು ನಮ್ಮದು ಹೇಳ್ತಾ ಇರೋದ್ರಿಂದ ನಮಗೆ ಈ ವರ್ಷ ಅಷ್ಟು ಇನ್ಕಮ್ ಆಗಿದೆ. ಅಂದರೆ ಒಂದು ಒಂದು ಗಿಡಕ್ಕೆ ಫೋರ್ ಹಂಡ್ರೆಡ್ ರುಪೀಸ್ ಥರ ನಮಗೆ ಉಳಿದಿದೆ, ಅಂದರೆ ಇನ್ಕಮ್ ಬಂದಿದೆ ಅಂತಲೇ ಹೇಳ್ಬೋದು. ಇನ್ನು ಬೇರೆ ಬೆಳೆಗಳಿಗೆಲ್ಲ ಕಂಪೇರ್ ಮಾಡಿದ್ರೆ ಅಡಿಕೆ ತುಂಬ ಬೆಸ್ಟ್ ಅಂತಲೇ ನನಗನ್ಸುತ್ತೆ. ಏಕೆಂದರೆ ಯಾವುದೇ ಥರ ಲೇಬರ್ ಪ್ರಾಬ್ಲಮ್ಸ್ ಇರಲ್ಲ ಪ್ರಾಬ್ಲಮ್ ಇರಲ್ಲ. ನಾವೇ ಅಡಿಕೆನ ಕುಯ್ಕೊಂಡೋಗಿ ಮಾರ್ಕೆಟಲ್ಲಿ ಸೇಲ್ ಮಾಡಬೇಕು ಅನ್ನೋಂಥದ್ದು ಇರಲ್ಲ. ಮತ್ತು ಪ್ರೈಸು ಸಹ ಫಿಕ್ಸ್ ಇರುತ್ತೆ. ಆಗ ಅವು ಮತ್ತು ಅವರೇ ಬಂದು ಕುಯ್ಕೊಂಡು ತಗೊಂಡು ಹೋಗ್ತಾರೆ ಅಡಿಕೆನ. ಹಾಗಾಗಿ ಕ ಸ್ವಲ್ಪ ನಮಗೆ ಕೆಲಸನೂ ಕಡಿಮೆ, ಖರ್ಚು ಅಥವಾ ಇನ್ವೆಸ್ಟ್ಮೆಂಟ್ ಇನ್ವೆಸ್ಟ್ ಏನು ಮಾಡ್ತೀವಲ್ವ ಅದನ್ನು ಕಡಿಮೆ ಅಂತಲೇ ಹೇಳ್ಬೋದು. ಅಡಿಕೆ ಬೇರೆ ಬೆಳೆಗಳಿಗೆಲ್ಲ ಕಂಪೇರ್ ಮಾಡಿದ್ರೆ ಅಡಿಕೆ ಬೆಸ್ಟ್ ಅಂತ ನಮಗೆ ಅದಕ್ಕೆ ಅನಿಸೋದು. ಹಾಗಾಗಿ ನಾವು ಥಿಂಕ್ ಮಾಡ್ತಾಯಿದ್ದೀವಿ ಎಲ್ಲ ಗ ಅಡಿಕೆಗಳನ್ನು ಎಲ್ಲದಕ್ಕೂ ಅಡಿಕೆನೇ ಹಾಕಿಬಿಡೋಣ ಅಂತ. ಆದರೆ ಒಂದು ಮೇಯ್ನ್ ಪ್ರಾಬ್ಲಮ್ ಅಂದರೆ ನೀರಿರಬೇಕು, ನೀರು ಸಫಿಷಿಯೆಂಟಾಗಿರಬೇಕು ಅಡಿಕೆಗೆ. ಅಂದರೆ ಬೇಸಿಗೆಯಲ್ಲಿ ತುಂಬ ನೀರಿನ ಅವಶ್ಯಕತೆ ಇರೋದ್ರಿಂದ ನೀರು ಸ್ವಲ್ಪ ಚೆನ್ನಾಗಿದ್ದರೆ ಅಡಿಕೆ ಬೆಳೆನ ಮಾಡ್ಕೋಬೋದು ಅಂತ ನನಗನ್ಸುತ್ತೆ. ಇನ್ನು ಅಡಿಕೆದು ಒಂದು ಮೇಯ್ನ್ ಪ್ರಾಬ್ಲಮ್ ಏನು ಅಂದರೆ, ಎಲ್ಲರೂ ಎಲ್ಲ ಕಡೆಯೂ ಇವಾಗ ಜಾಸ್ತಿ ಅಡಿಕೆನ ಹಾಕ್ತಾ ಇದ್ದಾರೆ. ಮುಂದೆ ಅದ್ರದ್ದು ರೇಟ್ ಯಾವ ಥರ ಆಗುತ್ತೆ ಅಂತ ಹೇಳೋಕ್ಕೆ ಬರಲ್ಲ ಅನ್ನೋದು ಒಂದು ಭಯ ಇದೆ ಅಷ್ಟೇ. ಎಲ್ಲರೂ ಅದನ್ನೇ ಹೇಳ್ತಿದ್ದಾರೆ, ಈಗ ತುಂಬ ಅಂತೂ ತುಂಬ ಅಡಿಕೆಗಳು ಅಡಿಕೆ ಬೆಳೆಯೋದು ಜ ಬೆಳೆಯೋದು ಜಾಸ್ತಿ ಆಗ್ತಾ ಇದೆ, ಮುಂದೆ ರೇಟ್ ಅದ್ರದ್ದು ಬಿದ್ದೋಗ್ಬೋದು ಆ ಥರ ಹೇಳ್ತಾರೆ. ಅದೊಂದು ಸ್ವಲ್ಪ ಭಯನೇ, ಯಾಕೆಂದರೆ ಅಡಿಕೆನ ಈ ವರ್ಷ ಹಾಕಿ ಮುಂದೆ ಕೀಳೋಕ್ಕಾಗಲ್ಲ. ಅಂದರೆ ಅದು ಬಹುವಾರ್ಷಿಕ ಬೆಳೆ ಆಗಿರೋದ್ರಿಂದ ಅಟ್ಲೀಸ್ಟ್ ಒಂದು ಟ್ವೆಂಟಿ ಇಯರ್ಸ್ ಆದರೂ ಅದನ್ನ ನೋಡಿಕೊಳ್ಳೇಬೇಕಾಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಯೋಚನೆ ಮಾಡಲೇಬೇಕು, ಬೆಳಿಬೇಕಾ ಬೇಡವಾ ಅಂದರೆ ಸ್ವಲ್ಪ ಮುಂದೆದು ಎಲ್ಲ ಯೋಚನೆ ಮಾಡಿ ಹಾಕಲೇಬೇಕಾಗುತ್ತೆ ಅಡಿಕೆನ. ಆದರೆ ಇವಾಗ ಬೇರೆ ಬೆಳೆಗಳಿಗೆಲ್ಲ ಕಂಪೇರ್ ಮಾಡಿದ್ರೆ ಅಡಿಕೆ ಬೆಸ್ಟ್ ಅಂತ ಅನ್ನಿಸ್ತಾ ಇರೋದ್ರಿಂದ, ಯಾಕೆಂದರೆ ಅದರಿಂದ ಇನ್ಕಮ್ಮು ಇದೆ. ನಾವೇನು ಅಡಿಕೆಗೆ ಇನ್ವೆಸ್ಟ್ ಮಾಡಿರ್ತೀವಿ ಅದೊಂದು ಟೂ ಟು ತ್ರೀ ಇಯರ್ಸಲ್ಲೆಲ್ಲ ಮತ್ತೆ ರಿಟರ್ನ್ ಬರುತ್ತೆ. ಅದು ಒಂದು ಏನು ಸ್ಟಾರ್ಟಿಂಗ್ ಹಾಕಿದ್ರಿಂದ ಒಂದು ತ್ರೀ ಇಯರ್ಸ್ ವೆಯ್ಟ್ ಮಾಡಿದ್ರೆ ಆಯಿತು. ಆಮೇಲೆ ಫುಲ್ ವರ್ಷ ವರ್ಷ ನೀಟಾಗಿ ಅದರಿಂದ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಇಷ್ಟು ಅಮೌಂಟ್ ಅಂತ. ಹಾಗಾಗಿ ಅಡಿಕೆ ಅದಕ್ಕೋಸ್ಕರ ಇವಾಗ ಎಲ್ಲನೂ ಹಾಕಿ ಎಲ್ಲರೂ ಅಷ್ಟೇ ಹಾಕ್ತಾಯಿದ್ದಾರೆ. ಕೆಲಸ ಕಡಿಮೆ, ಲೇಬರ್ ಪ್ರಾಬ್ಲಮ್ ಇಲ್ಲ, ಏನದು ಖರ್ಚು ಜಾಸ್ತಿ ಬರಲ್ಲ. ಹಾಗಾಗಿ ಎಲ್ಲರೂ ಅದನ್ನ ಹಾ ಇವಾಗ ಅಡಿಕೆನ ಬೆಳೆಯೋದಕ್ಕೆ ಇಷ್ಟಪಡ್ತಾ ಇದ್ದಾರೆ. ಹಾಗೆಯೇ ನಾವು ಥಿಂಕ್ ಮಾಡ್ತಿದ್ದೀವಿ ಅಷ್ಟೇ. ಇನ್ನು ಅಲ್ಲಿ ಯಾವುದೋ ಹೊಸ ಥರದೊಂದು ಹಾವು ನೋಡ್ತಾ ಇದ್ದೀನಿ ನಾನಿವತ್ತು. ಅದನ್ನ ತೋರಿಸ್ತಾ ಇದ್ದರು, ಬಾಯಲ್ಲಿ ಒಂದು ಹಾವಿದೆ ಅಂತ.
ಅಲ್ಲೇ ಹಾವು ವಿ ಅವೇನ ಅವೇನವ ಜಂಪ್ ಮಾಡಿ ಕಣ್ಣಿಗೆ ಕುಗ್ತಾವಂತೆ.
ಮಣ್ಣು ಮುಕ್ಕಾವು ಅಂತ ನೋಡಿ, ಈ ಕಡೆಗೆ ಹೋಗುತ್ತೆ ಅದು, ಹಿಂದಕ್ಕೂ ಹೋಗುತ್ತೆ ಮುಂದಕ್ಕೂ ಹೋಗುತ್ತೆ.
ಏ ಬಿಡಿ, ಅಲ್ಲೇ ಇರಲಿ.
ನೋಡಿ ನೋಡಿ ಈ ಕಡೆಗೆ ಬಂತಾ, ಆ ಕಡೆಗೆ ಹೋಗುತ್ತೆ.
ಅವಕ್ಕೀಗ ಎರಡು ತಲೆ ಇದಾವ. ಹಾಂ
ಎರಡು ಕಡೆ ಸೇಮ್ ಇರುತ್ತೆ ನೋಡಿ. ಇಲ್ಲಿ ಅಲ್ಲಿ ಈ ಕಡೆಯಲ್ಲೂ ನೋಡಿ, ಇಲ್ಲಿ ಕಣ್ಣು, ಆ ಕಡೆಯಲ್ಲೂ ಕಣ್ಣು.
ಹಾಂ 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 ಏ ಬಿಡಿ, ಮೇಲೆ ಬಿಡಿ ಬಿಡ್ರಿ.
ತಡಿ ತಡಿ, ಹತ್ರದಿಂದ ವಿಡಿಯೋ ಮಾಡೋಣ.
ಅಡಿ ಕೊಡಿಲಿ,
ಅಯ್ಯಪ್ಪ, ನಂಗೆ ಕಾಣ್ತೈತೆ.
ಹತ್ರದಿಂದ ಮಾಡು.
ಹ್ಞೂ ಬಿಡಿ, ಕಾಣ್ತೈತೆ.
ನೋಡಿಲಿ ನೋಡಿಲಿ, ಈ ಕಡೆ ಕಣ್ಣು, ಈ ಕಡೆಲೂ ಕಣ್ಣು, ತಲೆ ನೋಡು,
ಹಾಂ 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 ಇವ್ದು ಒಂಥರ ಡಿಫ್ರೆಂಟ್ ಕಲರ್ ಐತಲ್ವಾ?
ಸುತ್ತಿಗೆ ಅಂತ ನೋಡು.
ಶ್ಯಪ್ಪ.
ದೀಪ ಮಾಡು, ತಲೆ ತೋರ್ಸೋದನ್ನ ನೀಟಾಗಿ ನೋಡಿ. ಈ ಕಡೆ ತಲೆ, ಕಣ್ಣು, ಕಣ್ಣಕ್ಕೆ ಬಿಡಲೇ ಇಲ್ಲ ಅದು
ಹ್ಞೂ ತಡೀರಿ, ಎಲ್ಲಿದೆ? ಹಾಂ, ಫುಲ್ ಸುತ್ಕೊಬಿಡ್ತು.
ನೋಡು. ಹಾಂ, ಆ ಕಡೆ ಗಂಟಕ್ಕೆ ಅಂತ ತಲೆ ನೋಡಿ, ಈ ಕಡೆನೂ ತಲೆ <laughs> ಗಂಟಕ್ಕೆ ಅಂತ ನೋಡು.
ಹಾಂ, ಆ ಕಡೆನೂ ಐತೆ ಗಂಟಕ್ಕಂತ. ಹಾಂ
ಈ ಕರೆಕ್ಟಾಗಿ ಗೊತ್ತಾಗುತ್ತೆ
ಹಾಂ, ಇಲ್ಲೂ ತಲೆ ಇದೆಯಾ?
ನೋಡಲ್ಲಿ ತಲೆ ನೋಡೋದು.
ಹಾಂ, ಏ ಕಣ್ಣಿಗೇನೋ ಕುಕ್ಕುತ್ತೆ ಅಂತ ಭಯ ನಂಗೆ, ಹೆದ್ರಿಕೆ ಹೌದಾ?
ಇಲ್ಲ ತಡಿ, ಮಣ್ಣು ಮುಕ್ಕಾವು ಅಂತಾರೆ ಕಣೆ ಇದ ನೋಡು. ನೋಡಲ್ಲಿ ತಲೆ, ಅದು ಕಣ್ಣು ಐತ್ ನೋಡಲ್ಲಿ, ಅಲ್ಲಿ ಅಲ್ಲಿ ಮತ್ತೆ ಈ ಕಡೆನೂ ಇದೆ ತಡಿ.
ಹಾಂ ಹಾಂ ಹಾಂ, ಅದು ಹಂಗೆ ಮುದ್ರಕೊಂಡ್ರೆ ಪಾಪ ಅದೆಷ್ಟು ಹೆದ್ರ್ಕೊಳ್ತೈತ, ನಾವೇನು ಮಾಡಲ್ಲ ಬಿಡು.
ಅಯ್ಯೋ ನೋಡಿಲಿ, ಹಾಂ ಹಾಂ ನೋಡೋದು ತಲೆ ಐತಾ ಆ ಕಡೆಯಾ?
ಹಾಂ ಹಾಂ
ತೋರ್ಸೋಣ ಅಂದರೆ ಬರ್ತಾ ಇಲ್ಲ ಅದು.
ಹ್ಞೂ
ನೋಡಿರ್ಲಲ್ಲ ನೀನು?
ನಾನು ನೋಡಿರಲಿಲ್ಲ.
ನೋಡಿಲಿ ನೋಡು ನೋಡ ಅಲ್ಲಿ ಐತಲ್ಲ ತಲೆ ನೋಡಿ, ಈ ಕಡೆನೂ ತಲೆ ಐತ್ ನೋಡು.
ಈ ಅದೊಂಥರ ಡಿಫ್ರೆಂಟ್ ಕಲರ್ ಇರೋದು.
ಹಾಂ ಇಲ್ಲಿ.
ಹಾಂ ಹಾಂ, ಅದು ಆ ಕಡೆಯಿಂದನೂ ಮುದ್ರತೈತೆ, ಈ ಕಡೆ ನಾನು ನೋಡ್ತಾ ಇದ್ದೀನಿ.
ಹಾಂ, ಅದು ವಿಡಿಯೋಗೆ ಬರ್ತಾ ಇಲ್ಲ, ನೀನು ನೋಡು ಸರಿಯಾಗಿ ಅಷ್ಟೇ.
ಅಯ್ಯಪ್ಪ,
ಎರಡು ಕಡೆ ತಲೆ ಐತದ ನೋಡಿ.
ಹೆಂಗೆ ಫುಲ್ಲು ಹಿಂಗೆ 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 ಆಯಿತು ಹೆಬ್ಬಾವ್ ಥರ.
ಅದು ಪಾಪ ಅದು ಇಷ್ಟೇ ಅನ್ಸುತ್ತೆ, ಗೊತ್ತಿಲ್ಲ.
ಇಷ್ಟೇ ದೊಡ್ಡದಾಗದ ಅದು?
ಹ್ಞೂ, ಅದು ತೀರಾ ದೊಡ್ಡ ಹಾವು ಆಗಲ್ಲ ಅದು ಕಡೆ.
ನಾನು ನಿಜವಾಗ್ಲೂ ಆ ಥರ ಹಾವು ನೋಡಿದ್ದಿದೆ ಫಸ್ಟ್ ಟೈಮು. ನಮ್ಮ ಕಡೆ ಎಲ್ಲ ಇದೆ ಅನಿಸುತ್ತೆ, ನಾವೆಲ್ಲ ನೋಡಿರಲಿಲ್ಲ ಅಷ್ಟು. ಆಮೇಲೆ ನೋಡಿದ್ರೂ ನಮಗೆ ತೋರಿಸ್ತಿರ್ಲಿಲ್ಲ ಅನಿಸುತ್ತೆ. ಇಲ್ಲಿ ಇವರು ಏನು ಪ್ರತಿಯೊಂದೂ ಅಷ್ಟೇ, ಎಲ್ಲರದ್ದು ಎಲ್ಲದ್ರ ಬಗ್ಗೆಯೂ ಹೇಳ್ತಾರೆ, ಸ್ವಲ್ಪನೂ ಬೇಜಾರು ಮಾಡಿಕೊಳ್ಳದೆ. ಹಾಗಾಗಿ ನನಗಂತೂ ಅವ್ರ ಜೊತೆ ಎಲ್ಲ ಈ ಥರ ತೋಟ ಹತ್ರ ಬರೋದು, ಅವ್ರ ಜೊತೆ ಸುತ್ತಾಡೋದು ಅಂದರೆ ಇಷ್ಟ. ಏನಾದರೂ ಕ್ವಶನ್ ಕೇಳಿದ್ರೆ ಯಾವುದೇ ಥರ ಬೇಜಾರು ಮಾಡ್ಕೊಳ್ಳಲ್ಲ, ಎಲ್ಲ ಫುಲ್ ಎಕ್ಸ್ಪ್ಲೈನ್ ಮಾಡ್ತಾರೆ. ಮತ್ತು ಅವ್ರಿಗೆ ಒಂದು ಸ್ವಲ್ಪ ಏನಾದರೂ ಹೊಸದಾಗಿದ್ದರೆ ಅದನ್ನು ನನಗೆ ತೋರಿಸ್ಬೇಕು ಅನ್ನೋದಂತೂ ಅವರಿಗೆ ತುಂಬ ಇಷ್ಟ. ನನಗೆ ಹಾಗಾಗಿ ಅವ್ರ ಜೊತೆ ಸ್ವಲ್ಪ ಜಾಸ್ತಿ ಹೊರಗಡೆನೇ ಅವ್ರ ಹಿಂದೆ ಮುಂದೆ ಓಡಾಡ್ತಾನೆ ಇರ್ತೀನಿ, ಏನಾದರೂ ಕೇಳ್ತಾನೆ ಇರ್ತೀನಿ, ಅವರು ಏನಾದರೂ ಹೇಳ್ತಾನೆ ಇರ್ತಾರೆ. ಇನ್ನು ಎಲ್ಲ ನೀಟಾಗಿ ಏನು ಪೈಪ್ಲೈನ್ ಎಲ್ಲ ಮಾಡಿ ಮನೆ ಹತ್ತಿರ ಬಂದ್ವಿ. ಇನ್ನು ಮನೆ ತುಂಬ ಬಿಸಿಲಿತ್ತಲ್ವ, ನಾವು ಫಸ್ಟ್ ಮನೆ ಹತ್ರ ಬಂದು ಮಾಡೋದು <laughs> ಮನೆ ಲಾಕು ಓಪನ್ ಮಾಡಲ್ಲ. ಫಸ್ಟ್ ಬಂದು ಹಸುಗಳಿಗೆ ನೀರು ಕೊಟ್ಟು, ಕುರಿಗೆ ಏನು ನೀರು ಮತ್ತು ಫುಡ್ನ ಕೊಟ್ಬಿಟ್ಟು, ಆಮೇಲೆ ಕೋಳಿಗೆ ನೀರನ್ನ ಕೊಡೋದು, ಅದೆಲ್ಲ ಫಸ್ಟ್ ಆ ಕೆಲಸ <laughs> ಮಾಡಿಬಿಟ್ಟು ಆಮೇಲೆ ನಾವು ಒಳಗಡೆ ಬಂದು ಏನು ಕೆಲಸ ಇದೆ ಅದನ್ನ ಮಾಡ್ಕೊಳ್ಳೋದು. ಇನ್ನು ಮನೆಗೆ ಬರೋ ಅಷ್ಟರೊಳಗೆ ಎಲ್ಲ ಮಧ್ಯಾಹ್ನ ಆಗೋಗ್ಬಿಟ್ಟಿತ್ತು. ಏಕೆಂದರೆ ಅಲ್ಲಿ ಹನ್ನೊಂದು ಗಂಟೆಗೆ ಬಂದು ಅಲ್ಲೇ ಫುಲ್ ಪೈಪೆಲ್ಲ ನೀಟಾಗಿ ರೆಡಿ ಮಾಡೋದಕ್ಕೇ ಎಲ್ಲ ಎರಡು ಗಂಟೆ ಆಗೋಗಿತ್ತು. ಹಾಗಾಗಿ ತುಂಬ ಬಿಸಿಲಿತ್ತು. ಅವ್ರಿಗೇನು ಬಿಸಿಲಲ್ಲಿ ಖುಷಿ ಆಗ್ತಿತ್ತೋ ಗೊತ್ತಿಲ್ಲ, ಏನೋ ಡ್ಯಾನ್ಸ್ ಮಾಡ್ತಿದ್ರು. ನನಗೆ ನಗು ಅಂದರೆ ನಗು ಬರ್ತಿತ್ತು, ಏನಕ್ಕೆ ಡ್ಯಾನ್ಸ್ ಮಾಡ್ತಿದ್ರು ಅಂತಲೇ ಗೊತ್ತಿಲ್ಲ. ಏನೋ ಏನು ಖುಷಿ ಆಯಿತು ಅಂತ ಕೇಳ್ತಾಯಿದ್ದೆ, ಅವ್ರು ಏನೂ ಹೇಳಲಿಲ್ಲ ಏನಕ್ಕೆ ಅಂತ.
ಈ ಬಿಸಿಲಲ್ಲಿ ಡ್ಯಾನ್ಸ್ ಮಾಡಬೇಕು ಅಂತ ಅನ್ನಿಸ್ತಾ ಇದೆಯಲ್ಲ, ಅದೇ ನಿಜವಾಗ್ಲೂ ಆಶ್ಚರ್ಯ ಆಗ್ತಾಯಿತ್ತು ನನಗಂತೂ. ಇನ್ನು ಹಸುಗೆ ಮತ್ತು ಕರುಗೆ ಎಲ್ಲ ಅವರೇ ನೀರು ಕೊಟ್ಟರು. ನಾನು ಬರೀ ಕುರಿ ಕೊಟ್ಟೆ ಮತ್ತು ಕೋಳಿಗೇನು ನೀರನ್ನ ಹಾಕಿದೆ. ಇನ್ನು ನಮ್ಮ ಸಂಪಲ್ಲೂ ಅಷ್ಟೇ ನೀರು ಖಾಲಿಯಾಗಿತ್ತು. ಒಂದು ಫಿಫ್ಟೀನ್ ಡೇಸೆಲ್ಲ ಆಗಿತ್ತು ಅನಿಸುತ್ತೆ ನೀರನ್ನ ಬಿಟ್ಟು. ನಮಗೆ ಒಂದು ಫಿಫ್ಟೀನ್ ಡೇಸಿಗೆ ಒಂದು ಸಲ ನಮ್ಮ ಸಂಪನ್ನ ತುಂಬಿಸಿದ್ರೆ ಸಾಕಾಗುತ್ತೆ. ಹಾಗಾಗಿ ಎಲ್ಲ ತುಂಬಿಸ್ಬಿಟ್ಟು ಅವರು ನೀರು ಕೊಡೋದಕ್ಕೆ ಹೋದರು. ನೋಡೋಣ ಏನು ಖುಷಿಯಾಗಿದೆ ಅಂತ ಕೇಳೋಣ ಅಂತ ನಾನು ಅವ್ರ ಹಿಂದೆಯೇ ಹೋದೆ, ಏನಕ್ಕೆ ಡ್ಯಾನ್ಸ್ ಮಾಡ್ತಿದ್ರು ಅಂತ. ಬಟ್ ಏನೂ ಹೇಳಲಿಲ್ಲ, ಸುಮ್ಮನೆ ಮಾಡಿದೆ ಅಂತ ಹೇಳಿದ್ರು ಅಷ್ಟೇ, ನೀನು ವೀಡಿಯೋ ಮಾಡ್ತಿದ್ದೀಯಲ್ವ ಅದಕ್ಕೆ ಅಂತ. ಅದು ಹಸುಗಂತೂ ಅದು ಎಷ್ಟು ಬಾಯಾರಿಕೆ ಆಗಿತ್ತೋ, ಮೂರು ಬಕೆಟೇನೋ ನೀರು ಕುಡೀತು ಅನಿಸುತ್ತೆ. ಎಷ್ಟೊಂದು ಬಿಸಿಲಿದೆ, ನಾವೇ ನಮಗೇ ಎಷ್ಟೊಂದು ನೀರು ಅವಶ್ಯಕತೆ ಇದೆ, ಇನ್ನು ಅಷ್ಟು ದೊಡ್ಡ ಬಾಡಿಗೆ ಇನ್ನೆಷ್ಟು ನೀರು ಬೇಕು ಅಲ್ವಾ. ಹಾಗಾಗಿ ಅದೇನೋ ಮೂರು ಬಕೆಟೇನೋ ಕುಡೀತು ಅಂತ ಹೇಳ್ತಿದ್ರು. ಲಾಸ್ಟ್ ಮೂರು ಬಕೆಟಲ್ಲಿ ಸ್ವಲ್ಪ ಉಳಿಸ್ತು. ಇನ್ನು ಕರುಗೂ ಅಷ್ಟೇ ಬಿಟ್ಟು. ಇನ್ನು ನನ್ನ ಹಸ್ಬೆಂಡ್ ಅಂತೂ ಒಂದು ಹನಿ ನೀರನ್ನು ವೇಸ್ಟ್ ಮಾಡಲ್ಲ. ಎಲ್ಲಾದರೂ ನೀರು ವೇಸ್ಟ್ ಆಗ್ತಿದೆ ಅಂದರೆ ಅಲ್ಲಿ ಯಾವ್ದಾದ್ರು ಒಂದು ಗಿಡನ ಹಾಕೋದು, ಅವ್ರದ್ದೊಂದು ಅದೊಂಥರ ಅಭ್ಯಾಸ. ಎಲ್ಲೂ ಅಷ್ಟೇ ನೀರನ್ನ ವೇಸ್ಟ್ ಮಾಡಲ್ಲ. ಇನ್ನು ಅಲ್ಲಿಂದ ಫುಡ್ ಸ್ವಲ್ಪ ಅದು ಹಸುಗೆ ಜೋಳನ ಕಡ್ದು ಹಾಕೋಣ ಅಂತ ಬಂದ್ವಿ. ಇದು ಜೋನ ಇದು ಜೋಳ ಏನಿದೆಯಲ್ಲ ಅದು ಮುರಿಯೋದನ್ನು ನಿಜವಾಗ್ಲೂ ಒಂದು ಟೆಕ್ನಿಕ್ ಅಂತಲೇ ಹೇಳ್ಬೋದು. ಏಕೆಂದರೆ ಅದೇನೊಂದು ಅಲ್ಲಿ ಗೆಣ್ಣಿರುತ್ತಲ್ವ, ಆ ಗೆಣ್ಣಿಗೆ ಕರೆಕ್ಟಾಗಿ ಬೆರಳನ್ನ ಕೊಟ್ಟು ಅದು ಹಿಂಗೆ ಮುರಿಬೇಕು. ಅದು ಮುರಿದ್ರೆ ಕರೆಕ್ಟಾಗಿ ಎಣ್ಣೆಗೆ ಮುರಿದ್ರೆ ಏನೂ ಪ್ರಾಬ್ಲಮ್ ಇಲ್ದೇ ಮುರ್ಕೊಳ್ಳುತ್ತೆ. ಇಲ್ಲ ಅಂದರೆ ಎಷ್ಟು ಟ್ರೈ ಮಾಡಿದ್ರೂ ಬರೋದೇ ಇಲ್ಲ. ನನಗಂತೂ ಅದು ಮುರಿಯೋದೇ ತುಂಬ ಕಷ್ಟ. ನಾನು ಅವರೊಂದು ಹತ್ತು ಮುರಿದ್ರೆ ನಾನು ಎರಡು ಮುರಿದಿರ್ತೀನಿ ಅಷ್ಟೇ. ಅದು ನೀಟಾಗಿ ಅಂದರೆ ಅದು ಮುರಿದು ಆ ಥರ ಏನಾದರೂ ಎಕ್ಸ್ಪೀರಿಯೆನ್ಸ್ ಇದ್ದರೆ ಬೇಗ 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 ಒಂಥರ ಸೌಂಡ್ ಆಗ್ತಾ ಇರುತ್ತೆ, ಲಟ್ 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 ಅಂತ ಸೌಂಡ್ ಮಾಡ್ಕೊಂಡು ಮುರ್ಕೊಂಡು ಹೋಗ್ಬೋದು. ಹಾಗಾಗಿ ಅವರೇ ಜೋಳಕ್ಕೂ ಅಷ್ಟೇ ಅವರೇ ಫುಲ್ ಡೇಗೆ ಆಗುವಷ್ಟು ಬೆಳಗ್ಗೆನೇ ಈ ಥರ ಎಲ್ಲ ಮಾ ಕಟ್ ಮಾಡಿಬಿಟ್ಟು ಇಟ್ಬಿಟ್ಟಿರ್ತಾರೆ. ನಾನು ಫ ಬರೀ ಹಾಕ್ತೀನಿ ಅಷ್ಟೇ. ಎಲ್ಲೋ ಒಂದೊಂದು ಸಲ ಅವರು ಬ್ಯುಸಿ ಇದ್ದರೆ ಮಾತ್ರನೇ ನಾನು ಈ ಥರ ತಗೊಂಡೋಗಿ ಹಾಕೋದು. ಹಾಗಾಗಿ ಎಲ್ಲ ಫುಲ್ ನೀಟಾಗಿ ನೀಟಾಗಿ ಕಟ್ ಮಾಡಿ ತಗೊಂಡೋಗಿ ಹಾಕಿದ್ರು. ಯಾವುದನ್ನು ಅಷ್ಟೇ ನಿಜವಾಗ್ಲೂ ವೇಸ್ಟ್ ಮಾಡಬಾರ್ದು. ಅಂದರೆ ಈ ಜೋಳ ಹಾಕೋದ್ರಿಂದ ತುಂಬ ಮಲ್ಟಿಪರ್ಪಸ್ ಯೂಸ್ ಅಂತಲೇ ಹೇಳ್ಬೋದು. ಏಕೆಂದರೆ ಅದರದ್ದು ಪ್ರತಿಯೊಂದು ಏನು ಇದನ್ನು ಯೂಸ್ ಆಗುತ್ತೆ. ಆದರೆ ಲಾಸ್ಟಿಗೆ ಏನು ಮುರಿತೀವಲ್ವ, ಅದು ದಿಂಡು ಉಳಿಯುತ್ತೆ. ಅದು ಕೆಲವೊಂದು ಹಸುಗಳು ತಿನ್ನುತ್ತವೆ, ಕೆಲವೊಂದು ತಿನ್ನಲ್ಲ. ನಮ್ಮದು ಸ್ವಲ್ಪ ತಿನ್ನಲ್ಲ. ಇನ್ನು ಜೋಳದ ಸಿಪ್ಪೆ ಆಗಿರ್ಬೋದು, ಅದು ದಿಂಡಾಗಿರ್ಬೋದು, ಜೋಳ ಪ್ರತಿಯೊಂದನ್ನು ಸಹ ನೀಟಾಗಿ ಯೂಸ್ ಮಾಡ್ಕೋಬೋದು. ಇನ್ನು ನಮ್ಮದು ಕೋಳಿಗಳು ಏನು ದೊಡ್ಡ ಕೋಳಿಗಳಿತ್ತಲ್ವ, ಅಂದರೆ ಮನೆಯಲ್ಲೇ ಹುಟ್ಟಿ ಐದು ಕೋಳಿಗಳಿದೆ, ಅದೊಂದು ಬ್ಯಾಚ್ ಅಂತ ಹೇಳಿದ್ನಲ್ವ, ಅದು ಎರಡು ಮ ಕೋಳಿಗಳು ಮೊಟ್ಟೆ ಇಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಒಂದು ವೈಟು ಮತ್ತು ಒಂದು ಬ್ಲ್ಯಾಕು.
ನನಗಂತೂ ಫುಲ್ ಖುಷಿಯಾಗ್ಬಿಡ್ತು, ಎರಡು ಮೊಟ್ಟೆ ಇಡೋದಕ್ಕೆ ಸ್ಟಾರ್ಟ್ ಆಗಿದೆ, ಮನೆಯಲ್ಲೇ ಹುಟ್ಟಿರೋ ಅಂಥ ಕೋಳಿಗಳು ಮೊಟ್ಟೆ ಇಡ್ತಾ ಇದೆ ಅಂತ ಫುಲ್ ತುಂಬ ಖುಷಿಯಾಯಿತು. ಇನ್ನು ಮೊಟ್ಟೆಯಲ್ಲೇ ಎಷ್ಟು ಡಿಫ್ರೆನ್ಸ್ ಇದೆ ನೋಡಿ. ಇವೇನು ಆರು ಮೊಟ್ಟೆಗಳಿದೆ, ಅದು ಒಂದು ಕೋಳಿ ಇಟ್ಟಿರೋದು. ಇನ್ನು ಇನ್ನು ಇವೆರಡು ಮೊಟ್ಟೆ ಒಂದು ಕೋಳಿ ಮಾಡಿರೋದು. ಇನ್ನು ಇವೆರಡು ಕೋ ಮೊಟ್ಟೆ ಬಂದುಬಿಟ್ಟು ಕಡಕ್ನಾಥ್ ಮೊಟ್ಟೆ ಅವು. ಇವೆರಡು ಕಡಕ್ನಾಥ್ ಮೊಟ್ಟೆಗಳು. ನೋಡಿದ್ರೇ ಗೊತ್ತಾಗುತ್ತೆ ಇದು ಯಾವ್ದ್ಯಾವ್ದು ಮೊಟ್ಟೆ ಅಂತ. ಇನ್ನು ಅದು ಬಂದುಬಿಟ್ಟು ಅಂಗಡೀಲಿ ತಂದು ತೊಗೊಂಡು ಬಂದಿರೋ ಮೊಟ್ಟೆಗಳು. ನಮಗೆ ಅದಕ್ಕೆ ಮಾರ್ಕ್ ಮಾಡಿ ಇಟ್ಟಿದ್ದೀನಿ. ಆಮೇಲೆ ಹೇಳ್ತಿದ್ರು ಏನು ಮಾರ್ಕ್ ಮಾಡೋ ಅವಶ್ಯಕತೆ ಇಲ್ಲ, ನೋಡಿದ್ರೆ ಗೊತ್ತಾಗ್ತಿದೆ ಅಂತ. ಇನ್ನು ಇವತ್ತೊಂದು ಸ್ಪೆಷಲ್ ಮೂಮೆಂಟ್ ನಮಗೆ ನಿಜವಾಗ್ಲೂ ತುಂಬ ಖುಷಿಯಾಯಿತು. ಏನು ಅಂತಂದರೆ ಅದು ನಮ್ಮದು ಪಾರಿವಾಳ ಮೊಟ್ಟೆ ಇಟ್ಟಿರೋದು. ನಾ ನಮ್ಮನೆಯವರಂತೂ ಒಂದು ಎಷ್ಟು ಒಂದು ಫಿಫ್ಟೀನ್ ಡೇಸಿಂದ ತುಂಬ ವೆಯ್ಟ್ ಮಾಡ್ತಿದ್ರು, ಯಾವಾಗ ಮೊಟ್ಟೆ ಇಡುತ್ತೋ ಯಾವಾಗ ಮರಿ ಮಾಡುತ್ತೋ ಅಂತ. ಅದೇ ಇವತ್ತಂತೂ ಅದು ಮೊಟ್ಟೆ ಇಟ್ಟಿತ್ತು. ನನಗಂತೂ ಫುಲ್ ಖುಷಿಯಾಗ್ಬಿಡ್ತು. ಎಷ್ಟು ಖುಷಿಯಾಗಿತ್ತು ಇವತ್ತು ಅಂದರೆ, ಜಾಸ್ತಿ ಟೈಮ್ ಅಲ್ಲೇ ಇದ್ವಿ ನಾವು. ಆಲ್ಮೋಸ್ಟ್ ನಮ್ಮ ಮನೆ ಓಪನ್ ಆದಮೇಲೆ ಟೆರಸಿಗೆ ಹೋಗಿರೋದು ತುಂಬಾ ಕಡಿಮೆ. ನಾವು ಒಂದು five times six times one ಇಯರಲ್ಲಿ ಒಂದು ಫೈವ್ ಟು ಸಿಕ್ಸ್ ಟೈಮ್ಸ್ ಅಷ್ಟೇ ಮೇಲೆ ಹೋಗ್ತಾ ಇದ್ದಿದ್ದು. ಇನ್ನು ಪಾರಿವಾಳ ಬಂದ ಮೇಲಂತೂ ಡೈಲಿ ಹೋಗ್ತೀವಿ ಮೇಲೆ. ಏನಕ್ಕೆ ಅಂದರೆ ಅದು ಫುಡ್ ಹಾಕಲೇಬೇಕು, ಅವ್ರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಲೇಬೇಕು. ಹಾಗಾಗಿ ಸ್ವಲ್ಪ ಟೈಮ್ ಹೊರಗಡೆ ಏನು ಬಿಟ್ಕೊಂಡು ಅವ್ರ ಅವಕ್ಕೂ ನೋಡಿಕೊಂಡು ಫುಡ್ ಹಾಕಿ ಬರ್ತೀವಿ. ಹಾಗಾಗಿ ಟೆರಸ್ ಮೇಲೆ ಸ್ವಲ್ಪ ಇವಾಗ ಜಾಸ್ತಿ ಟೈಮ್ನ ಸ್ಪೆಂಡ್ ಮಾಡ್ತಾಯಿದ್ದೀವಿ. ಇಲ್ಲ ಅಂದಿದ್ದರೆ ಏನೋ ಒಂದು ವರ್ಷಕ್ಕೊಂದು ಏನಂದರೆ ಹೈಯೆಸ್ಟ್ ಅಂದರೆ ಐದರಿಂದ ಆರು ಸಲ ಬರ್ತಿದ್ವೇನೋ. ಇವತ್ತು ಇವಾಗಂತೂ ಸಂಜೆ the daily ಮೇಲೆ ಹೋಗ್ತೀವಿ. ಇನ್ನಂತೂ ಟೂ ಟೈಮ್ಸ್ ಹೋಗ್ತೀವಿ ಅನಿಸುತ್ತೆ. ಏಕೆಂದರೆ ಇವಾಗ ಎಷ್ಟು ಮೊಟ್ಟೆ ಇಟ್ಟಿದೆ ಅಂದರೆ ಅದು ಕಾವು ಕೊಡ್ತಾ ಇದೆಯಾ, ಮರಿ ಆಯಿತಾ ಅಂತ ಇನ್ನೂ ಮೋಸ್ಟ್ಲಿ ಇನ್ನೂ ಕ್ಯೂರಿಯಾಸಿಟಿ ಜಾಸ್ತಿ ಆಗುತ್ತೆ. ಇನ್ನು ಮರಿ ಮಾಡಿದ್ಮೇಲಂತೂ ಮೋಸ್ಟ್ಲಿ ಅಲ್ಲೇ ಇರ್ತೀವೇನೋ ಗೊತ್ತಿಲ್ಲ. ಒಂದು ಸ್ವಲ್ಪ ಸ್ಟಾರ್ಟಿಂಗ್ ಅಂತೂ ಅಲ್ಲೇ ಇರ್ತೀವಿ ಮರಿಗಳ ಜೊತೆ ಆಟ ಆಡಿಕೊಂಡು. ತುಂಬ ಖುಷಿ ಆಯಿತು. ನಮ್ಮದು ಇವತ್ತಿಂದು ಒಂದು ಸ್ಪೆಷಲ್ ಮೂಮೆಂಟ್ ಅಂದರೆ ನಮ್ಮದು ಪಾರಿವಾಳ ಮೊಟ್ಟೆ ಇಟ್ಟಿರೋದು. ಅದೇ ಇವತ್ತಿಂದು ನಮಗೆ ತುಂಬ ಖುಷಿಯಾಗಿರೋವಂಥದ್ದು. ಇದಾಗಿತ್ತು ನಮ್ಮ ಇವತ್ತಿನ ವೀಡಿಯೋ. ನಮ್ಮ ವೀಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.